ಏನು ಕಾರ್ ಗ್ಲಾಸ್ ಹೊಡೆದಾಕಿದಾರ? ಆ ಮಕ್ಕಳನ್ನ ಸೇರ್ಸ್ಬೇಡ ಅಂದ್ರೆ ಕೇಳ್ತೀಯ ನೀನು? ಮೊನ್ನೆ ತಾನೇ ಐವತ್ತು ಲಕ್ಷ ಕೊಟ್ಟು ಹೊಸ ಕಾರ್ ತಗೊಂಡಿದ್ದೀರಿ, ಇನ್ನೂ ಒಂದು ವಾರ ಆಗಿಲ್ಲ, ಆಗ್ಲೇ ಹೊಡೆದಾಕಿದ್ದೀರ ಅಂದ್ರೆ ಏನ್ ಅರ್ಥ? ಎಲ್ಲ ನೀನ್ ಕೊಟ್ಟಿರೋ ಸದ್ರ, ಅದು ಯಾರು ಹೊಡೆದಾಕಿರೋದು ಕಳಿಸಿ ರಾಚಾರ ಬಿಡಿಸ್ತೀನಿ. ಇನ್ನೊಂದ್ಸಲಿ ಸೇರ್ಸ್ಬೇಡ ಅವ್ರನ್ನ.
ಏನಾಯ್ತಣ್ಣ?
ಓ, ನೀನ್ ಇಲ್ಲಿದ್ಯಾ? ಎಲ್ಲವರೆಲ್ಲ ಏನ್ ಕೆಲಸ ಮಾಡಿದಾರೆ ಗೊತ್ತಾ? ಕಾರ್ ಗ್ಲಾಸ್ ಹೊಡೆದಾಕಿದ್ದಾರೆ, ಆ ಕಡೆ ಆಟ ಆಡ್ಬೇಡ ಅಂತ ಹೇಳ್ತಿದ್ದಾನೆ ನಾನು.
ಹೌದಾ? ಅಯ್ಯೋ ದೇವ್ರೆ, ನಂಗೆ ಗೊತ್ತಿಲ್ಲ, ನಾನು ಇವಾಗಲೇ ಬರ್ತಿರೋದು. ಅಲ್ಲೋಡಲ್ಲಿ ನನ್ ಬಗ್ಗೆನೆ ಮಾತಾಡ್ತಾ ಇದ್ದಾರೆ ಅನ್ಸುತ್ತೆ. ಇವತ್ತು ಅಣ್ಣನ ಕೈಯಲ್ಲಿ ಒದೆ ಬೀಳೋದು ಗ್ಯಾರಂಟಿ. ಗಾರ್ಡನ್ ಗ್ಲಾಸ್ಗೆ ನೀನೇ ಕಲ್ಲೊಡ್ದಿರೋದು, ಆ ಕಡೆ ಆಟ ಆಡೋದ್ ಬೇಡ ಅಂತ ಹೇಳ್ದೆ ತಾನೆ. ನಿನ್ನಿಂದಾಗಿ ನಾನು ಉಗ್ಸ್ಕೋಬೇಕು. ಅಯ್ಯೋ ಇವಳ, ನಾವೆಲ್ಲ ಬಿಸಾಕಿದ್ದು, ಫಸ್ಟು ನೀನ್ ಬಿಸಾಕಿದ್ದು, ಆಮೇಲೆ ಇವನ್ ಬಿಸಾಕಿದ್ದು. ನೋಡಿದೇನು ಹೆಂಗ್ ಸುಳ್ಳು ಹೇಳ್ತಾಳೆ ಅಂತ. ನನ್ನ ಹೆಸರು ಹೇಳಿದ್ರೆ ಅಷ್ಟೇ ನೋಡು.
ನಿಮ್ ಜೊತೆ ಯಾಕಾದ್ರೂ ಬಂದೋ, ಇವತ್ ಬಂದ್ರೆ ಆ ಶ್ರಾವಣ್ ಬರ್ಲಿಲ್ಲ.
ಬನ್ನಿ ಹೋಗೋಣ, ತಪ್ಪಾಯ್ತು ಅಂತ ಕೇಳ್ಕೊಳ್ಳೋಣ, ಮಾಡಿರೋ ತಪ್ಪಿಗೆ ಉಗ್ಗಿಸ್ಕೊಳ್ಳೋಣ. ಅಯ್ಯೋ ನಾವ್ ಬರಲ್ಲ ಅಪ್ಪ, ನೀವೇ ಹೋಗಿ ಉಗ್ಗಿಸ್ಕೊಳ್ಳಿ. ಬನ್ನಿ ಹೋಗೋಣ, ಬನ್ನಿ ಬನ್ನಿ. ಅಣ್ಣ ಅಲ್ಲೆಲ್ರೂ ಬರ್ತಿದ್ದಾರೆ ಕೇಳು.
ಇವ್ರಿಗೆಲ್ಲ ಏನ್ ಕೇಳೋದು? ಅನ್ನ ಹೊಡೆದ್ರೆ ರೋಡ್ಗೆ ಬರಬಾರ್ದು. ಬನ್ರೋ ಇಲ್ಲಿ, ಯಾರೋ ಕಾರ್ ಗ್ಲಾಸ್ ಹೊಡೆದಾಕಿದ್ದು? ನಿಮ್ಮನ್ನೇ ಕೇಳ್ತಾ ಇರೋದು. ಒಬ್ರಿಗೊಬ್ರು ಮುಖ ನೋಡ್ಕೊಂಡ್ರೆ ಏನರ್ಥ? ಆಡ್ಬೇಕಾದ್ರೆ ಎಲ್ಲ ಒಟ್ಟಿಗೆ ತಾನೇ ಆಡ್ತೀರಾ? ಯಾಕೆ ಸಪ್ಪಗ್ ಮುಖ ಮಾಡ್ಕೊಂಡು ತಲೆ ಬಗ್ಸ್ಕೊಂಡು ನಿಂತ್ಕೊಂಡಿದ್ದೀರಾ? ಮರ್ಯಾದೆಗೆ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ
ಅದು ಅಣ್ಣ ಎಲ್ರು ಸೇರ್ಕೊಂಡು ರೋಡಲ್ಲಿದ್ದ ಕಲ್ಲನ್ನು ಬಿಸಾಕಿದ್. ಮೊದ್ಲೆತ್ತಿದ್ದು ನಾನಲ್ಲ, ಎಸೆಯುವಾಗ್ಲೇ ಹೇಳ್ದೆ ಕಾರಿದೆ ಎಸಿಬೇಡಿ ಅಂತ. ಇವ್ರು ಯಾರು ನನ್ ಮಾತು ಕೇಳಲೇ ಇಲ್ಲ. ಸುಳ್ಳು ಹೇಳ್ತಿದ್ದಾಳೆ ಅಣ್ಣ. ಎಸೆಯೋದ್ರಲ್ಲಿ ನಾನೇ ಫಸ್ಟ್ ಅಂತ ಹೇಳಿ ದೂರ ಎಸೆಯಕ್ ಹೋಗಿ ಕೈ ಜಾರಿ ಕಾಲಿಗೆ ಬಿತ್ತು.
ಇವಳು ಬೇಕು ಅಂತ ಮಾಡಿಲ್ಲ ಅಣ್ಣ, ನಾನಂತೂ ನೋಡಿಲ್ಲ ಅಣ್ಣ.
ಈ ಕತೆ ಎಲ್ಲ ನಾ ಹತ್ರ ಹೇಳಕ್ ಹೋಗ್ಬೇಡಿ. ಮರ್ಯಾದೆಗೆ ಯಾರು ಹೊಡೆದಾಕಿದಂತ ಹೇಳಿ. ಐವತ್ತು ಲಕ್ಷದ ಕಾರ್ ಕಂಡ್ರು ಅದು, ಅದೇನ್ ಸೈಕಲ್ ಕೆಟ್ಟೋಯ್ತಾ? ರೋಡಲ್ಲಿರೋ ಕಲ್ಪಿಸಾಕು ಅಂತ ಯಾರು ಹೇಳಿದ್ ನಿಮ್ಗೆ? ಆಟ ಆಡಕ್ಕೆ ಬಾಲ್ ಸಿಕ್ಕಿಲ್ವಾ ನಿಮ್ಗೆ? ಇವತ್ತು ಕಲ್ಲು ಹೊಡೆದು ಕಾರ್ ಗ್ಲಾಸ್ ಹೊಡೆದಾಕಿದ್ದೀರಾ? ನಾಳೆ ರೋಡಲ್ಲಿ ಹೋಗೋ ಜನರು ತಲೆಗೆ ಹೊಡಿತೀರಾ, ಅವಾಗೇನ್ ಮಾಡ್ತೀರಾ? ಪೊಲೀಸವರು ಚಿಕ್ಕ ಮಕ್ಳು ಅಂತಾನೂ ನೋಡಲ್ಲ, ಎಳ್ಕೊಂಡು ಹೋಗ್ತಾರೆ. ನನ್ನ ಕಾರ್ನ ನೀವುಗಳೇ ರಿಪೇರಿ ಮಾಡಿಸ್ಕೊಡ್ಬೇಕು.
ಅಣ್ಣ ಏನೋ ಗೊತ್ತಾಗ್ದೆ ತಪ್ಪಾಯ್ತು, ಬಿಟ್ಬಿಡಿ ಅಣ್ಣ. ಇವಳು ಚಿಕ್ಕ ಮಗು, ಹೊಡಿಯಕ್ಕಾಗುತ್ತಾ ಬೈಯಕ್ಕಾಗುತ್ತಾ ನೀವೇ ಹೇಳಿ. ಏ ಯಾರ್ ಕೇಳ್ತಿದ್ಯಾ? ಚಿಕ್ಕ ಮಗು ಅಂತ ಸುಳ್ಳು ಹೇಳ್ಬೇಡ. ದುಡ್ಡು ಕೇಳ್ತಿದ್ದಾರೆ, ಕೊಡಿ. ಅಣ್ಣ ತಪ್ಪಾಯ್ತು, ಮನೇಲಿ ಹೇಳಿದ್ರೆ ಇರೋ ಬಲ ಕೋಲ್ ತಗೊಂಡು ಹೊಡಿತಾರೆ. ಅಣ್ಣ ನಮ್ಮ ಹತ್ರ ದುಡ್ಡಿಲ್ಲ.
ದುಡ್ಡಿಲ್ಲ ಸರಿ, ನಿಮಗೆ ಬುದ್ಧಿನೂ ಇಲ್ವಲ್ಲ. ರಿಪೇರಿ ಮೂವತ್ತೈದು ಸಾವಿರ ಆಗುತ್ತೆ, ಎಲ್ಲಿಂದ ತರಲಿ? ಅದೆಲ್ಲ ಆಗಲ್ಲ, ಅರ್ಧನಾದ್ರೂ ದುಡ್ಡು ಬೇಕು. ನಡೀರಿ, ನಿಮ್ಮ ಮನೆ ತೋರಿಸಿ.
ಇರೋ ವಿಷಯ ಹೇಳಿ. ಸದ್ಯ ನಾನ್ ಬಚಾವಾದೆ, ಇನ್ಮೇಲೆ ಯಾವತ್ತೂ ನಿಮ್ ಜೊತೆ ಸೇರಲ್ಲ.
ಅವಾಗ ಸೈಕಲ್ ಹೊಡೆದಾಕಿದ್ ನೀನು ತಾನೆ? ಅವಾಗೆಲ್ಲ ಸಪೋರ್ಟ್ ಮಾಡ್ಲಿಲ್ವಾ ನಾವು? ಅದೆಲ್ಲ ಮರ್ತೋಯ್ತಾ?
ಹಾ, ಯಾರ್ಯಾರು ಏನೇನು ಹೊಡೆದಾಕಿದ್ದೀರಾ ಅಂತ ನನಗೆ ಗೊತ್ತು. ಯಾವಾಗೂ ಆ ರೋಡಲ್ಲಿ ಆಟ ಆಡ್ತಾ ಇರ್ತೀರಲ್ಲ, ಬನ್ನಿ. ಯಾರ್ಯಾರ ಮನೇಲಿ ಎಷ್ಟೆಷ್ಟು ಕೊಡಿಸ್ತೀರಾ ಕೊಡಿಸಿ ಬನ್ನಿ.
ಅಬ್ಬ, ನಾನ್ ಎಸ್ಕೇಪ್ ಆದೆ. ಅಲ್ಲೋಡಿಲ್ಲಿ
ಅಲ್ಲ, ರೆಡಿ ಆಕ್ಷನ್ ಅಂತೀನಿ, ನೋಡ್ತಾ ಇರು. ಆಕ್ಷನ್.
ಅಲ್ಲೋಡಿ ಅಲ್ಲಿ ನಮ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ.
ಇವ್ರಿಗೆ ಇವ್ರಿಗೂ ಹೇಳ್ಬೇಕು, ಕ್ಯಾಮ್ರಾ ಮಿಡ್ಡಲ್ಲಿದೆ. ಈ ತರ ಎದುರು ಕ್ಯಾಮ್ರಾ ಇದ್ರೆ ಇವ್ರಿಗೂ ಹೇಳ್ಬೇಕು, ಓಕೆನಾ? ರೆಡಿ, ನೋಡ್ತಾ ಇರು ಪುಟ್ಟ. ಆಕ್ಷನ್.
ಅಲ್ಲೋಡಲ್ಲಿ ನಮ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅನ್ಸುತ್ತೆ.
ಜೋರಾಗಿ ಹೇಳೋ. ದೀಕ್ಷು ಯಾಕೆ ನೋಡಿದೆ ಮೊದ್ಲೇ? ನೋಡ್ತಾ ಇರಿ ಬಗ್ಗಿ. ಆಕ್ಷನ್.
ಕಾರಿನ ಗ್ಲಾಸ್ಗೆ
ಹಾ, ಆಕ್ಷನ್.
ಕಾರಿನ ಗ್ಲಾಸ್ಗೆ ಕಲ್ಲೊಡ್ದಿದ್ ನೀನೆ, ಆ ಕಡೆ ಬೇಡ ಅಂತ ಹೇಳ್ದೆ ತಾನೆ?
ಆ ಕಡೆ ಆಟ ಆಡೋದು ಬೇಡ ಅಂತ ಹೇಳ್ದೆ ತಾನೆ? ರೆಡಿ, ಆಕ್ಷನ್.
ಖಾಲಿ
ಆಕ್ಷನ್.
ಕಾರಿನ ಗ್ಲಾಸ್ಗೆ ನೀನೇ ಕಲ್ಲೊಡ್ದಿದ್
ಪುಟ, ಅವಳು ಮಾತಾಡ್ತಿದ್ರೆ ಅವಳು ಮುಖ ನೋಡೋ, ಮುಖ ನೋಡ್ಬೇಕಲ್ಲ ಯಾರಾದ್ರೂ ಮಾತಾಡಿದ್ರೆ. ಫಸ್ಟ್ ಅಲ್ಲಿ ನೋಡು, ಅಲ್ಲಿ ನೋಡ್ತಾ ಇರಿ. ಆಕ್ಷನ್.
ಕಾರಿನ ಗ್ಲಾಸ್ಗೆ ನೀನೇ ಕಲ್ಲೊಡ್ದಿರೋದು, ಆ ಕಡೆ ಬೇಡ, ಆ ಕಡೆ ಆಟ ಆಡೋದ್ ಬೇಡ ಅಂತ ಹೇಳ್ದೆ.
ಆಕ್ಷನ್.
ಕಾರಿನ ಗ್ಲಾಸ್ಗೆ ನಾ ಬಿಸಾಕಿದ್ದು ನೀ ಫಸ್ಟ್ ನೀನ್ ಬಿಸಾಕಿದ್ದು ನೋಡಿದ್ಯಮ್ಮ ಎಷ್ಟ್ ಸುಳ್ಳು ಹೇಳ್ತಾಳೆ ಅಂತ?
ರೆಡಿ ರೆಡಿ ಆಕ್ಷನ್. ನನ್ನ ನೋಡ್ಬೇಡ ಕಣೋ. ರೆಡಿ ರೆಡಿ ರೆಡಿ, ಅಲ್ಲೆಲ್ಲ ನೋಡ್ಬಾರ್ದು. ಫಸ್ಟ್ ದೀಕ್ಷು ನೋಡ್ತಾ ಇರು ನೀನು. ದೀಕ್ಷು ಆಕ್ಷನ್.
ಅಲ್ಲಿ
ನೋಡಿದೇನೋ ಹೆಂಗ್ ಸುಳ್ಳು ಹೇಳ್ತಾಳೆ ಅಂತ? ಆಕ್ಷನ್. ನೋಡ್ತಾ ಇರು. ಆಕ್ಷನ್.
ನನ್ನ ಹೆಸರು ಆದ್ರೆ ಅಷ್ಟೇ ನೋಡು,
ರೆಡಿ ರೆಡಿ, ಕಾನ್ಫಿಡೆಂಟ್ ಆಗಿ ಹೇಳು. ನನ್ನ ಹೆಸರು ಹೇಳಿದ್ರೆ ಅಷ್ಟೇ ನೋಡು. ಇರು ಇರು, ಆಕ್ಷನ್ ಅಂತೀನಿ, ಯಾಕೆ ನೋಡ್ತಾ ಇರೋ?
ನನ್ನ ಹೆಸರು ಹೇಳಿದ್ರೆ ಅಷ್ಟೇ ನೋಡು.
ಆಕ್ಷನ್.
ನಿಮ್ ಜೊತೆ ಯಾಕಾದ್ರೂ ಬನ್ನ ಇವತ್ ಬೇರೆ ಶಾ
ಇವತ್ತೇ ಶ್ರಾವಣಿ ಜೊತೆ, ಇವತ್ತೇ ಶ್ರಾವಣಿ ಬಂದಿಲ್ಲ. ರೆಡಿ, ಆಕ್ಷನ್.
ಅಯ್ಯೋ ನಿಮ್ ಜೊತೆ ಯಾಕಾದ್ರೂ ಬನ್ನ ಇವತ್ ಬೇರೆ ಇವತ್ತು ಬೇರೆ.
ಆಕ್ಷನ್.
ಅಯ್ಯೋ ನಿಮ್ ಜೊತೆ ಯಾಕಾದ್ರೂ ಬನ್ನ ಇವತ್ ಬೇರೆ ಆ ಶ್ರಾವಣ್ ಬರ್ಲಿಲ್ಲ.
ಆಯ್ತು ಅಂತ ಕೇಳ್ಕೊಳ್ಳೋಣ.
ಹಾ, ಹೇಳು ಹೇಳು, ಜೋರಾಗಿ ಹೇಳು.
ಜೋರಾಗಿ ಹೇಳೋ, ಎಲ್ರ ನೋಡ್ಕೊಂಡು ಬನ್ನಿ ಹೋಗೋಣ, ತಪ್ಪಾಯ್ತು ಅಂತ ಕೇಳ್ಕೊಳ್ಳೋಣ. ಆಕ್ಷನ್.
ಬನ್ನಿ ಹೋಗೋಣ,
ಆಕ್ಷನ್.
ಬನ್ನಿ ಹೋಗೋಣ, ಬನ್ನಿ ಬನ್ನಿ
ಬನ್ನಿ ಬನ್ನಿದ ಮುಖ ನೋಡೋ, ಮುಖ ನೋಡು, ನೀನ್ ಕಾಣಿಸೋದ್ ಬಿಡೋ ಕ್ಯಾಮ್ರಾಗೆ. ಆಕ್ಷನ್.
ಬನ್ನಿ ಹೋಗೋಣ, ಬನ್ನಿ. ಅದು
ಅಣ್ಣ ಹೊಡೆದ್ರೆ
ರೆಡಿ. ದೀಕ್ಷೆ ಜೋರಾಗಿ ಹೇಳು. ಆಕ್ಷನ್.
ಅಣ್ಣ, ಅದು ಅಣ್ಣ ಎಲ್ರು ಸೇರ್
ಎಲ್ಲರೂ ಸೇರ್ಕೊಂಡಂದಾಗ ನೋಡು, ಹೇಳು ಹೇಳೋ, ಮಾಡ್ತಾ ಇರ್ಬೇಕು, ಹೇಳ್ತಾ ಇರ್ಬೇಕು.
ಅದು ಅಣ್ಣ
ಅದು ಅಣ್ಣ ಎಲ್ರು ಸೇರ್ಕೊಂಡು ರೋಡಲ್ಲಿರೋ ಕಲ್ನ ಬಿಸಾಕಿದ್ರು.
ಎಲ್ರೂ ಸೇ.
ಕರೆಕ್ಟು ಹೇಳಿದ್ದು ಕರೆಕ್ಟ್, ಜೋರು ವಾಯ್ಸ್. ರೆಡಿ ಪುಟ್ಟ. ಷಷ್ಠಿ ಹತ್ರ ಬಾ ಒಂಚೂರು, ನೋಡ್ಬೇಡ ಕಣೋ, ಅಲ್ಲಿ ನೋಡ್ತಾ ಇರು. ಆಕ್ಷನ್.
ಮೊದ್ಲೆಸ್ತಿದ್ದು ನಾನಲ್ಲ,
ಆಕ್ಷನ್.
ಮೊದ್ಲೆಸ್ತಿದ್ದು ನಾನಲ್ಲ,
ದೇವು ಮಾತಾಡ್ತಿದ್ರೆ ನೋಡ್ಬೇಕು ಕಣೋ, ಒಂದ್ ನಿಮಿಷ ಪಕ್ಕದಲ್ಲಿ ವಾಯ್ಸ್ ಬಂದ್ರೆ ಕೇಳಿಸಲ್ವಾ? ಒಂದ್ಸರಿ ನೋಡು ಆ ಹುಡುಗಿನ ಮಾತಾಡ್ಬೇಕಾದ್ರೆ ನೋಡ್ಬೇಕು. ರೆಡಿ. ಆಕ್ಷನ್.
ಮೊದ್ಲೆಸ್ತಿದ್ದು ನಾನಲ್ಲ. ಬಿಸಾಕವಾಗ್ಲೇ ಹೇಳ್ದೆ ಬೇಡ ಕಣ್ರೋ, ಕಾರಿದೆ.
ಆಕ್ಷನ್.
ಮೊದ್ಲೆಸ್ತಿದ್ದು ನಾನಲ್ಲ,
ದೇವರಾಜ್ ಫಸ್ಟ್ ನೋಡು, ಅವಳನ್ನ ನೋಡು ಒಂದು ಲೈನು, ಆಮೇಲೆ ಇವ್ರನ್ನ ನೋಡು. ಆಕ್ಷನ್. ಆಕ್ಷನ್.
ಮೊದ್ಲೆಸ್ತಿದ್ದು ನಾನಲ್ಲ. ಎಸವಾಗ್ಲೇ ಹೇಳ್ದೆ ಕಾರಿದೆ ಬಿದ್ರೆ
ರೆಡಿ.
ನಾನಲ್ಲ.
ಆಕ್ಷನ್.
ಮೊದ್ಲಿತ್ತು.
ನನ್ನ ನೋಡ್ಬಾರ್ದು ದೇವು, ಒನ್ ಮೋರ್ ನೋಡ್ತಾ ಇರು, ಷಷ್ಠಿನ ನೋಡ್ತಾ ಇರು. ಆಕ್ಷನ್.
ಮೊದಲು ಯಾರು ಹೊಡೆದಾಕಿ, ಮೊದಲಲ್ಲ
ಮರ್ಯಾದೆಗೆ ಯಾರು ಹೊಡೆದಾಕಿದ್ದೀರ ಅಂತ ಹೇಳಿ. ಆಕ್ಷನ್.
ಈ ಕತೆ ಎಲ್ಲ ನನ್ನ ಹತ್ರ ಬೇಡ, ಯಾರು ಹೊಡೆದಾಕಿದಂತ ಹೇಳಿ ಮರ್ಯಾದೆಯಾಗಿ.
ಮರ್ಯಾದೆ ಅಲ್ಲ, ಈ ಕತೆ ಎಲ್ಲ ನನ್ನ ಹತ್ರ ಹೇಳ್ಬೇಡಿ, ಮರ್ಯಾದೆಗೆ ಯಾರು ಹೊಡೆದಾಕಿದ್ದೀರಾ ಅಂತ ಹೇಳಿ. ಆಕ್ಷನ್.
ನಾಳೆ ದಿವಸ ರೋಡಲ್ಲಿ ಹೋಗೋ,
ಆಕ್ಷನ್.
ನಾಳೆ ದಿವಸ ರೋಡಲ್ಲಿ ಹೋಗೋದು ತಲೆ ಹೊಡಿತೀರ, ಜನರು ತಲೆ ಹೊಡಿತೀರ.
ಜನರು ತಲೆ ಹೊಡಿತೀರಾ, ತಲೆಗೆ ಹೊಡಿತೀರಾ, ತಲೆಗೆ ತಗೊಳ್ಳಿ, ಇನ್ನೂ ಚೆನ್ನಾಗಿರತ್ತೆ.
ನಾಳೆ ದಿವಸ ರೋಡಲ್ಲಿ ಹೋಗೋ ಜನರಿಗೆ ತಲೆ ತಲೆಗೆ ಹೊಡಿತೀರಾ.
ಜನರ ತಲೆಗೆ ಹೊಡಿತೀರಾ, ಹಾ
ನಾಳೆ ದಿವಸ ರೋಡಲ್ಲಿ ಹೋಗೋ, ನಾಳೆ ದಿವಸ ರೋಡಲ್ಲಿ ಹೋಗೋ
ಹೋಗೋ ಜನರ ತಲೆಗೆ ಹೊಡಿತೀರಾ, ಅವಾಗೇನ್ ಮಾಡ್ತೀರಾ? ನಾಳೆ ದಿನ ರೋಡಲ್ಲಿ ಹೋಗೋ ಜನರ ತಲೆಗೆ ಹೊಡಿತೀರಾ,
ನಾಳೆ ದಿವಸ ರೋಡಲ್ಲಿ ಹೋಗೋ ಜನರು ತಲೆ ಹೊಡಿತೀರಾ, ಅವಾಗೇನ್ ಮಾಡ್ತೀರಾ?
ಆ ತಲೆಗೆ ತಗೊಳ್ಳಿ.
ತಲೆಗೆ.
ಹಾ ರೆಡಿ. ಆಕ್ಷನ್.
ನಾಳೆ ರೋಡಲ್ಲಿ ಹೋಗೋ ತಲೆ ಜನರು ತಲೆ ಅಲ್ಲ, ರೋಡಲ್ಲಿ ಹೋಗೋ ಜನರು ತಲೆ, ಅದೇ ಕನ್ಫ್ಯೂಷನ್.
ರೋಡಲ್ಲಿ ರೋಡಲ್ಲಿ ನೋಡ್ರೋ ನೋಡ್ರೋ ಇವರು ತ ರೋಡಲ್ಲಿ ತಲೆ ಹೊಡತ್ತಂತೆ. ರೆಡಿ. ಆಕ್ಷನ್.
ನಾಳೆ ರೋಡಲ್ಲಿ ಹೋಗೋ ಜನರು ತಲೆ ಹೊಡಿತೀರಾ, ಅವಾಗ ಏನ್ ಮಾಡ್ತೀರಾ?
ತಲೆಗೆ ತಗೊಳ್ಳಿ.
ತಲೆಗೆ.
ಹಾ ತಲೆ ಹೊಡಿತೀರಾ ಬೇಡ. ಆಕ್ಷನ್.
ನಾಳೆ ರೋಡಲ್ಲಿ ಹೋಗೋ ಜನರು ತಲೆಗೆ ತಲೆಗೆ ಹೊಡಿತೀರಾ, ತಲೆಗೆ.
ತಲೆಗೆ ಹೊಡಿತೀರಾ. ಆಕ್ಷನ್.
ನಾಳೆ ರೋಡಲ್ಲಿ ಹೋಗೋ ಜನರು
Ready ready ready. Action.
ನಾಳೆ ರೋಡಲ್ಲಿ ಹೋಗೋ ಜನರು ತಲೆಗೆ ತಲೆ ತಲೆಗೆ
ಹ್ಞೂ ತಲೆ ತಲೆಗೊಡಿತೀರಾ? ಸ್ವಲ್ಪ ಅಲ್ಲಿ ಇದು ಬರಲಿ, ತಲೆಗೊಡಿತೀರಾ? ಆ್ಯಕ್ಷನ್.
ನಾಳೆ ರೋಡಲ್ಲಿ ಹೋಗೋ ಜನರು ತಲೆ ಹೊಡಿತೀರಾ, ತಲೆಗೆ ಹೊಡಿತೀರಾ, ತಲೆಗೆ ಹೊಡಿತೀರಾ.
ತಲೆಗೆ. ಹ್ಞೂ ಲಾಸ್ಯ ಆ್ಯಕ್ಷನ್.
ಪೊಲೀಸವರು ಚಿಕ್ಕ ಮಕ್ಕಳು ಅಂತಾನೂ ನೋಡಲ್ಲ, ಎಳ್ಕೊಂಡು ಹೋಗ್ತಾರೆ,
ಅದು ಆರಾಮಾಯ್ತು, ಎಳ್ಕೊಂಡು ಹೋಗ್ತಾರೆ, ಆಯ್ತು ಆರಾಮಾಯ್ತು, ಎಳ್ಕೊಂಡು ಹೋಗ್ತಾರೆ ಫಾಸ್ಟು.
ಎಳ್ಕೊಂಡು ಹೋಗ್ತಾರೆ.
ಆ್ಯಕ್ಷನ್.
ಪೊಲೀಸವರು ಚಿಕ್ಕ ಮಕ್ಕಳು ಅಂತಾನು ನೋಡಿದಿರ ಎಳ್ಕೊಂಡು ಹೋಗ್ತಾರೆ. ಸು ಮರ್ಯಾದೆಗೆ
ನನ್ನ ಕಾರ್ ನನ್ನ ಅಲ್ಲ ನನ್ನ ಕಾರ್ ನನ್ನ ಕಾರ್ನ ನೀವುಗಳೇ ರಿಪೇರಿ ಮಾಡ್ಕೊಡ್ಬೇಕು.
ನನ್ನ ಕಾರ್ನ ನೀವುಗಳೇ ರಿಪೇರಿ ಮಾಡ್ಕೊಡ್ಬೇಕು.
ಹ್ಞೂ ಅದು ಅಲ್ಲಿಂದ ಪಾಸ್ ತಗೊಂಡು ಪೊಲೀಸ್ನವರು ಚಿಕ್ಕ ಮಕ್ಳು ಅಂತ ನೋಡಲ್ಲ, ಎಳ್ಕೊಂಡು ಹೋಗ್ತಾರೆ. ನನ್ನ ಕಾರ್ನ ನೀವುಗಳೇ ರಿಪೇರಿ ಮಾಡ್ಕೊಡ್ಬೇಕು, ಅಲ್ಲೊಂದು ಪಾಸು. ಆ್ಯಕ್ಷನ್.
ಪೊಲೀಸವರು ಬಿಟ್ಬಿಡಿ,
ಬಿಟ್ಬಿಡಿ. ಹಾಂ ರೆಡಿ ದೀಕ್ಷು, ರೆಡಿ ಅಂದರೆ ನೋಡ್ತಾ ಇರಬೇಕು. ಅಣ್ಣ ಏನೋ ಗೊತ್ತಾಗದೆ ತಪ್ಪಾಯಿತು ಬಿಟ್ಟು, ಏನೋ ಅಣ್ಣ ಏನೋ
ಬಿಟ್ಬಿಡಿ
ಏನಾದರೂ ಏನೋ ಗೊತ್ತಾಗದೆ ತಪ್ಪಾಗಿದೆ, ಬಿಟ್ಬಿಡಿ ಅಣ್ಣ.
ಅಣ್ಣ ಏನೋ ಗೊತ್ತಾಗದೆ ತಪ್ಪಾಯಿತು, ಕೈ ಮುಗಿ,
ಅಣ್ಣ ಏನೋ ಅಣ್ಣ ಏನೋ ಗೊತ್ತಾಗದೆ ತಪ್ಪಾಯ್ತು ಬಿಟ್ಬಿಡಿ ಅಣ್ಣ,
ಹಿಂಗೆ ಬಿಟ್ಬಿಡಿ, ಎಕ್ಸ್ಪ್ರೆಷನ್ ಬಿಟ್ಬಿಡಿ ಅಣ್ಣ.
ಬಿಟ್ಬಿಡಿ ಅಣ್ಣ.
ಹಾಂ ನೋಡ್ತಾ ಇರು. ಆ್ಯಕ್ಷನ್. ಅಣ್ಣ ಏನೋ ಗೊತ್ತಾಗ ತಪ್ಪಾಯ್ತು, ನೋಡ್ತಾ ಇರು. ಆ್ಯಕ್ಷನ್.
ಅಣ್ಣ ಏನೋ ಗೊತ್ತಾಗದೆ ತಪ್ಪಾಯ್ತು ಬಿಟ್ಬಿಡಿ
ಏ ನಮಸ್ಕಾರ, ಅದು ಏನೋ ಅದು ಮನೆ ಕಟ್ತಾ ಇದೆಯಾ, ನಮಸ್ಕಾರ ಮಾಡೋ ಕರೆಕ್ಟಾಗಿ ನೋಡು ಹಂಗೆ.
ಅಣ್ಣ, ಏನೋ ತಪ್ಪಾಯ್ತು ಬಿಟ್ಬಿಡಿ ಅಣ್ಣ.
ಹಾಂ ಆ್ಯಕ್ಷನ್.
ಅಣ್ಣ. ಅದೇನೋ ಗೊತ್ತಿಲ್ಲದೆ ತಪ್ಪಾಯ್ತು ಬಿಟ್ಬಿಡಿ ಅಣ್ಣ.
ಡೌಟ್ ಇರಬಾರ್ದು. ಅಣ್ಣ ಏನೋ ಗೊತ್ತಿಲ್ಲದೆ, ನಿಜವಾಗ್ಲೂ ನಮಸ್ಕಾರ ಮಾಡಿ ಕೇಳು, ಅಣ್ಣ ಏನೋ ಗೊತ್ತಿಲ್ಲದೆ ತಪ್ಪಾಯ್ತು ಬಿಟ್ಬಿಡಿ. ಆ್ಯಕ್ಷನ್.
ಅಣ್ಣ ಅಣ್ಣ ಏ
ನನ್ನ ಮುಖ ನೋಡಬಾರ್ದು, ಅಲ್ಲಿ ನೋಡ್ತಾ ಇರು. ಆ್ಯಕ್ಷನ್.
ಅಣ್ಣ ಏನೋ ಗೊತ್ತಾಗದೆ ತಪ್ಪಾಯ್ತು ಬಿಟ್ಬಿಡಿ ಅಣ್ಣ.
ಬಿಟ್ಟು ಬಿಡಿ ಅಣ್ಣ. ಗೋ ರಾಗ ಪದ್ಯ ಹಾಡಬೇಡ ಕಣೋ, ಸಾಂಗ್ ಹಾಡಬೇಡ.
ಅಣ್ಣ ಏನೋ ಗೊತ್ತಾಯ್ತು, ಗೊತ್ತಿಲ್ಲದೆ ತಪ್ಪಾಯ್ತು ಬಿಟ್ಬಿಡಿ. ನಾನು ಅವನಿಗೆ ಅಣ್ಣ ಏನೋ ಗೊತ್ತಿಲ್ಲದೆ ತಪ್ಪಾಯ್ತು ಬಿಟ್ಬಿಡೋಣ.
ನೋಡಿ ಇವ್ರು ಹೇಳ್ಕೊಟ್ರಲ್ಲ ಹಂಗೆ. ಹಾ ಅಷ್ಟೇ.
ಅಣ್ಣ ಏನೋ ಗೊತ್ತ
ಹಿಂಗೆತ್ಕೋ ಅಣ್ಣ, ಏನೋ ಗೊತ್ತಿಲ್ಲದೆ ತಪ್ಪಾಯ್ತು ಬಿಟ್ಬಿಡೋಣ,
ಅಣ್ಣ ಏನೋ ಗೊತ್ತಿಲ್ಲದೆ ತಪ್ಪಾಯ್ತು ಬಿಟ್ಬಿಡಣ್ಣ.
ಬಿಟ್ಬಿಡೋಣ.
ಹಾ ಇವಳು ಚಿಕ್ಕ ಮಗು, ಹಿಂಗೆ ಇವಳು ಚಿಕ್ಕ ಮಗು, ಹೊಡಿಯೋಕ್ಕಾಗತ್ತ?
ಚಿಕ್ಕ ಮಗನ ಹೊಡಕ್ಕಾಗುತ್ತಾ?
ದೀಕ್ಷೆ ದೂರ ಹೋಗು,
ಇವಳು ಚಿಕ್ಕ ಮಗು ಒಡಿಯಕ್
ಫಾಸ್ಟಾಗಿ ಹೇಳು, ಇವಳು ಚಿಕ್ಕ ಮಗು ಹೊಡಿಯೋಕ್ಕಾಗತ್ತಾ?
ಇವಳು ಚಿಕ್ಕ ಮಗು ಒಡಿಯಕ್ಕಾಗುತ್ತಾ?
ಅವಳನ್ನ ನೋಡು, ಇವಳು ಅಂದಾಗ ನೋಡ್ಬೇಕು. ಆ್ಯಕ್ಷನ್.
ಇವಳು ಚಿಕ್ಕ ಮಗು ಒಡಿಯಕ್ಕಾಗುತ್ತಾ?
ಹೊಡಿಯೋಕ್ಕಾಗುತ್ತಾ? ಅಷ್ಟೇ ರಾಗ ಬೇಡ, ಹೊಡಿಯೋಕ್ಕಾಗತ್ತಾ? ಫಾಸ್ಟಾಗಿ ಹೇಳು, ನೋಡ್ತಾ ಇರು. ಆ್ಯಕ್ಷನ್.
ಇವಳು ಚಿಕ್ಕ ಮಗು ಒಡಿಯಕ್ಕಾಗುತ್ತಾ?
ರೆಡಿ ಅಂದರೆ ದೀಕ್ಷು ರೆಡಿ. ಆ್ಯಕ್ಷನ್. ಆ್ಯಕ್ಷನ್.
ಅಣ್ಣ
ನನ್ನ ನೋಡ್ಬೇಡ, ಕ್ಯಾಮ್ರಾ ನೋಡ್ಬಾರ್ದು ದೇವು, ಈ ಕಡೆ ನೋಡು. ಆ್ಯಕ್ಷನ್.
ಅಣ್ಣ ತಪ್ಪಾಯ್ತು, ಮನೇಲಿ ಅಲ್ಲಿದ್ರೆ ಇರೋ ಬಲ ಕೋಲ್ ತಗೊಂಡು.
ದೇವು ಅವಳನ್ನ ನೋಡಿದ್ಮೇಲೆ ಇಲ್ಲಿ ನೋಡ್ಬೇಕು ಪುಟ್ಟ, ಒಂದೇ ಲೈನಿಗೆ ಅವಳನ್ನ ನೋಡೋದು. ನಿನ್ನ ಕ್ಯಾಮ್ರಾ ನೋಡಿ ಇಲ್ಲಿದೆ, ನಿನ್ನ ಮುಖ ಕಾಣ್ಬೇಕಲ್ವಾ? ಅವ ಅವಳನ್ನ ನೋಡಿ, ನಿನ್ನ ಕಣ್ಣತ್ರ, ನಿಂದು ಕಣ್ಣು ಲೆವೆಲ್ ನೋಡು ಪುಟ್ಟ. ಹಾಂ ಆ್ಯಕ್ಷನ್.
ಅಣ್ಣ ತಪ್ಪಾಯ್ತು, ಅಣ್ಣ.
ಇನ್ನೊಂದ್ಸಲ, ಒನ್ ಮೋರ್ ಒನ್ ಮೋರ್ ನೋಡ್ತಾ ಇರು ಪುಟ್ಟ. ಆ್ಯಕ್ಷನ್.
ಅಣ್ಣ, ತಪ್ಪಾಯ್ತು.
ರಿಪೇರಿಗೆ ಹ್ಞೂ ರಿಪೇರಿಗೆ ಮೂವತ್ತು ಸಾವಿರ ಆಗತ್ತಂತೆ, ಎಲ್ಲಿಂದ ತರಲಿ?
ದುಡ್ಡಿಲ್ಲ ಸರಿ, ನಿಮಗ್ ಬುದ್ಧಿನೂ ಇಲ್ವಲ್ಲ. ರಿಪೇರಿ ಮೂವತ್ತು ಸಾವಿರ ಆಗತ್ತೆ. ಯಾರು ಯಾರು ತರೋದು, ಯಾರು ಕೊಡೋದು, ಎಲ್ಲಿಂದ ತರಲಿ?
ಎಲ್ಲಿಂದ ತರಲಿ? ಹಾಂ, ಆ್ಯಕ್ಷನ್. ಬುದ್ಧಿ ಇಲ್ಲ, ದುಡ್ಡಿಲ್ಲ ಸರಿ, ಬುದ್ಧಿನೂ ಇಲ್ವಲ್ಲ.
ದುಡ್ಡಿಲ್ಲ ಸರಿ,
ಆ್ಯಕ್ಷನ್.
ದುಡ್ಡಿಲ್ಲ ಸರಿ, ಬುದ್ಧಿನೂ ಇಲ್ವಲ್ಲ, ಬುದ್ಧಿನೂ ಇಲ್ವಲ್ಲ, ನಿಮ್ಗಳಿಗೆ ಬುದ್ಧಿನೂ ಇಲ್ಲ.
ಲಾಸ್ಯ ನೋಡ್ದಂಗಾಯ್ತು, ನೋಡ್ಬೇಡ. ಬುದ್ ನಿಮಗೆ ನಿಮ್ಮ ಹಾಂ ಆ್ಯಕ್ಷನ್.
ದುಡ್ಡಿಲ್ಲ ಸರಿ, ನಿಮ್ ತಲೆ ತಲೆನೇ ಬರ್ತದೆ.
ನಿಮಗೆ ಬುದ್ಧಿನೂ ಇಲ್ವಲ್ಲ.
ನೀವು
ಹತ್ರ ಹತ್ರ ಹೋಗಿ, ಹತ್ರ ಹೋಗಿ, ಲಾಸ್ಯನ ಹತ್ರ ಹೋಗಿ.
ದುಡ್ಡಿಲ್ಲ ಸರಿ, ನಿಮಗ್ ಬುದ್ಧಿನೂ ಇಲ್ವಲ್ಲ.
ಹಾಂ, ರಿಪೇರಿಗೆ ಮೂವತ್ತು ಸಾವಿರ ಆಗತ್ತಂತೆ, ಎಲ್ಲಿಂದ ತರಲಿ?
ಮೂವತ್ತು ಸಾವಿರ ಆಗತ್ತೆ, ಎಲ್ಲಿಂದ ತರಲಿ? ರಿಪೇರಿಗೆ ಮೂವತ್ತು ಸಾವಿರ ಆಗತ್ತೆ, ಎಲ್ಲಿಂದ ತರಲಿ?
ಫಾಸ್ಟ್ ಫಾಸ್ಟ್, ಜೋರಿರಲಿ ಹಂಗೆ, ಆ ಮೂಡ್ ಕಂಟಿನ್ಯೂ ಆಗಲಿ. ದುಡ್ಡಿಲ್ಲ ಸರಿ, ನಿಮಗೆ ಬುದ್ಧಿನೂ ಇಲ್ವಲ್ಲ. ಆ್ಯಕ್ಷನ್.
ದುಡ್ಡಿಲ್ಲ ಸರಿ, ನಿಮಗ್ ಬುದ್ಧಿನೂ ಇಲ್ವಲ್ಲ. ರಿಪೇರಿಗೆ ಮೂವತ್ತು ಸಾವಿರ ಆಗತ್ತೆ, ಎಲ್ಲಿಂದ ತರಲಿ?
ಹಾಂ ಹಾಂ ಕರೆಕ್ಟು.
ಎಲ್ಲಿಂದ ತರಲಿ? ಮುಖ್ಯ
ಆ್ಯಕ್ಷನ್.
ಎಲ್ಲಿದೆ ನಿಮ್ಮ ಮನೆ ನೋಡ್ಸಿ ಬನ್ನಿ,
ನೋಡಿಸಿ ನೋಡಿಸಿ ಬರಲ್ಲ, ತೋರಿಸಿ.
ತೋರಿಸಿ, ನೋಡ್ಸಿ ಇಲ್ಲ ತೋರಿಸಿ.
ಹಾಂ ಹಾಂ ರೆಡಿ.
ಅದೆಲ್ಲ ಆಗಲ್ಲ, ಅರ್ಧನ ಆದ್ರೂ ದುಡ್ಡು ಬೇಕು.
ನಡೀರಿ, ನಡ್ ತೋರಿಸಿ.
ನಡೀರಿ, ನಿಮ್ಮ ಮನೆ ಎಲ್ಲಿದೆ ನೋಡ್ಸಿ, ತೋರಿಸಿ,
ಹಾಂ ರೆಡಿ, ನಡೀರಿ, ಬನ್ನಿ ಬನ್ನಿ ಹಂಗೆ. ಆ್ಯಕ್ಟ್ ಹಾಂ ಆ್ಯಕ್ಷನ್.
ಬನ್ನಿ ಬನ್ನಿ, ಎಲ್ಲಿದೆ ನಿಮ್ಮ ಮನೆ ನೋಡ್ಸ್ ಬನ್ನಿ, ತೋರ್ಸಿ.
ನೋಡಿಸಿ ಅಲ್ಲ, ತೋರಿಸಿ. ಹ್ಞೂ ರೆಡಿ, ನೋಡ್ತಾ ಇರಿ. ಆ್ಯಕ್ಷನ್.
ಅದೆಲ್ಲ ಆಗಲ್ಲ, ಅರ್ಧನಾದ್ರೂ ದುಡ್ಡು ಬೇಕು. ಎಲ್ಲಿದೆ ನಿಮ್ಮ ಮನೆ ತೋರಿಸಿ.
ಹಾಂ ಆ್ಯಕ್ಷನ್.
ಅದೆಲ್ಲ ಆಗಲ್ಲ, ಅರ್ಧನಾದ್ರೂ ದುಡ್ಡು ಬೇಕು.